ಎಸ್ ಮಲಿಂಗ್ರೆ, shall we start?
Sir. Sir, 800 crossed, ಒಂದು 2 minutes.
Okay.
35 start.
Karthik join ಆಗಿದ್ದಾರಾ?
Karthik ಇಲ್ಲ, ಕೋ ಹೋಸ್ಟ್ ಮಾಡಬೇಕು ಸರ್ ಅವ್ರಿಗೆ. ಕೋ ಹೋಸ್ಟ್ ಕೊಡಿ ಮೇಡಮ್.
ಓಕೆ, ಇನ್ನೂ ಜಾಯಿನ್ ಆಗಿಲ್ಲ ಅನ್ಕೋತೀನಿ.
ಅವ್ರು ಇನ್ನೂ ಜಾಯ್ನ್ ಆಗಿಲ್ಲ. ಕಾಲ್ ಮಾಡ್ತೀನಿ ಸರ್.
ನಮಸ್ಕಾರ. ನಮಸ್ಕಾರ ತಮ್ಮೆಲ್ರಿಗೂ. Traditional energy medicine and colour therapy, ಈ ಒಂದು ಕಲರ್ ಥೆರಪಿ ಎರಡನೇ ದಿನದ ಕ್ಲಾಸ್ಗೆ ತಮ್ಮೆಲ್ರಿಗೂ ಸ್ವಾಗತ. ನಿನ್ನೆ ದಿನದ ಕ್ಲಾಸಲ್ಲಿ we introduce to the colour therapy. Colour ಅಂದ್ರೆ ಏನು, ಅದ್ರದ್ದು ವೈಬ್ರೇಷನಲ್ ಎನರ್ಜಿ ಹೇಗಿರುತ್ತೆ, ಅದು ನಮ್ಮ ದೇಹದಲ್ಲಿ ಅದು ಯಾವ ತರ ಪರಿಣಾಮ ಬೀರುತ್ತೆ ಅಂತ ನಾವು ನೋಡ್ತೀವಿ. ಸೊ ಇವತ್ತು ಬಿಫೋರ್ ಆ ಕಲರ್ ಥೆರಪಿ ಬೇರೆ ಬೇರೆ ಒಂದು ಆರ್ಗನ್ಸ್ ಮೇಲೆ, ರಿಫ್ಲೆಕ್ಸಾಲಜಿ ಮೇಲೆ ಅಪ್ಲೈ ಮಾಡೋದಕ್ಕಿಂತ ಮುಂಚಿತವಾಗಿ will see first ನಮ್ಮ ಹ್ಯೂಮನ್ ಅನಾಟಮಿ ನೋಡೋಣ. ಎಲ್ರಿಗೂ ಗೊತ್ತಿದೆ ನಮ್ಮ ದೇಹದಲ್ಲಿ ಹಾರ್ಟು, ಲಿವರು, ಕಿಡ್ನಿ ಇದೆ ಅಂತ. ಬಟ್ ಅದಲ್ಲದೆ ಇನ್ನೂ ಕೆಲವೊಂದು ಅಂಗಗಳಿದೆ, ಕೆಲವೊಂದು ಆರ್ಗನ್ಸ್ ಇದೆ, ಎಂಡೋಕ್ರೈನ್ ಗ್ಲ್ಯಾಂಡ್ಸ್ ಇದೆ, ಟಿಶ್ಯೂಸ್ ಇದೆ.
ಇವತ್ತಿನ ದಿನದ ಕ್ಲಾಸಲ್ಲಿ ಅದನ್ನ ಸಂಕ್ಷಿಪ್ತವಾಗಿ ಒಂದು ನಿಮ್ಗೆ ತಿಳಿಸ್ಕೊಡೋ ಪ್ರಯತ್ನ. ಡೆಫಿನೆಟ್ ಆಗಿ ಸುಮಾರು ಜನ ಡಾಕ್ಟರ್ಸ್ ಇದ್ದೀರಾ ಅಂಡ್ ಡಿಗ್ರಿ ಹೋಲ್ಡರ್ಸ್ ಇದ್ದೀರಾ, ನಿಮ್ಗೆ ಆಲ್ರೆಡಿ ಗೊತ್ತಿರ್ಬೋದು. ಬಟ್ ಸಾಮಾನ್ಯ ಜನರಿಗೆ ದೃಷ್ಟಿಯಲ್ಲಿ ಇಟ್ಕೊಂಡು ನಾವು ಇದನ್ನ ಹೇಳ್ತಾ ಹೋಗ್ತೀವಿ. That too traditional perspective. Liver ಅಂತಂದ್ರೆ ಏನ್ ಕೆಲಸ ಮಾಡುತ್ತೆ ಮಾಡರ್ನ್ ಸೈನ್ಸ್ ಅಲ್ಲಿ ಗೂಗಲ್ ಮಾಡಿದ್ರೆ ಸಿಗುತ್ತೆ, that is the one. But Ayurvedic perspective ಅಲ್ಲಿ ಲಿವರ್ ಅಂದ್ರೆ ಏನು? ಪಿತ್ತ ಅಂದ್ರೆ ಇದನ್ನ ಪಿತ್ತ ಜನಕಾಂಗ ಅಂತ ಕರಿತೀವಿ. ಸೊ ಅದು ಏನ್ ಕೆಲಸ ಮಾಡುತ್ತೆ, ಸೊ ಅದನ್ನ ನಾವು ಇವತ್ತಿನ ಕ್ಲಾಸಲ್ಲಿ ನಾವು ತಿಳ್ಕೊಳ್ಳೋಣ. ಓಕೆ, ಸೊ ತಮ್ಮೆಲ್ರಿಗೂ ಈ ಎರಡನೇ ದಿನದ ಕಲರ್ ಥೆರಪಿ ಕ್ಲಾಸಿಗೆ ಸ್ವಾಗತ. ಎಲ್ರಿಗೂ ಕಲರ್ ಥೆರಪಿ ಬಗ್ಗೆ ಕಾಣಿಸ್ತಿದೆ ಅಲ್ವಾ? The foundation of colour therapy class.
Yes, sir.
Okay, that's good. So colour ಅಂದ್ರೇನೆ it's vibrations, nothing else. According to cosmic theory, ಪ್ರಪಂಚದಲ್ಲಿ ಇರ್ತಕ್ಕಂಥ ಪ್ರತಿ ಒಂದು ವಸ್ತುನು ವೈಬ್ರೇಷನ್ ಇಂದ ವರ್ಕ್ ಆಗುತ್ತೆ. It's a quantum theory. Even ಒಂದು ಅಣುವಿನಲ್ಲಿ, ಆಟಮ್ ಅಲ್ಲಿ electrons and protons and neutrons ಅಂತ ತಗೊಂಡ್ರು ಅದನ್ನು ವೇವಿ ಫಾರ್ಮ್ ಅಲ್ಲಿ ವೈಬ್ರೇಟ್ ಆಗ್ತಾ ಇರುತ್ತೆ. ಸೊ ನನ್ ಬಾಡಿದೇ ಒಂದು ಫ್ರೀಕ್ವೆನ್ಸಿ ಇರುತ್ತೆ, ನಿಮ್ ಬಾಡಿದೇ ಒಂದು ವೈಬ್ರೇಷನ್ ಇರುತ್ತೆ.
ಈ ಒಂದು ವೈಬ್ರೇಷನ್ಸ್ ಅಲ್ಲೇ ನಮ್ಮ ಜೀವನ ಸಾಗುತ್ತೆ. ಓಕೆ, ಇತ್ತೀಚಿನ ದಿನಗಳಲ್ಲಿ ಈ ವೈಬ್ರೇಷನಲ್ ಮೆಡಿಸಿನ್ ಅನ್ನೋದು ತುಂಬಾ ಪ್ರಚಲಿತ ಬರ್ತಾ ಇದೆ. ಇದರ ಭಾಗವಾಗಿ ತುಂಬಾ ಜನ ಸೌಂಡ್ ಹೀಲಿಂಗ್ ಅಂತ ಮಾಡ್ತಾರೆ, ಫ್ರೀಕ್ವೆನ್ಸಿ ಹೀಲಿಂಗ್ ಅಂತ ಮಾಡ್ತಾರೆ, ಕ್ರಿಸ್ಟಲ್ ಥೆರಪಿ ಅಂತ ಮಾಡ್ತಾರೆ. ಇದೆಲ್ಲ ವೈಬ್ರೇಷನಲ್ ಮೆಡಿಸಿನ್ ನ ಒಂದೊಂದು ಭಾಗಗಳು. ಅದೇ ತರ ರೇಡಿಯೋ ಥೆರಪಿ, ಓಕೆ, ಅದನ್ನು ಕ್ಯಾನ್ಸರ್ ಪೇಷಂಟ್ಗೆ ಏನ್ ಕೊಡ್ತಾರಲ್ಲ, that is also vibrations, radio waves ಕೊಡ್ತೀವಿ. ಈ ವೈಬ್ರೇಷನ್ಸ್ ನ ನಾವು ಇದರಲ್ಲಿ ಯೂಸ್ ಮಾಡೋದು ಯಾವ್ದಪ್ಪ ಅಂದ್ರೆ ಏನಾಗಿ ಒಂದು ಕಾಸ್ಮಿಕ್ ವೇವ್ಸ್ ಅಂದ್ರೆ ಕಲರ್ ವೇವ್ಸ್ ಯೂಸ್ ಮಾಡ್ತೀವಿ. ಈ ವೈಬ್ರೇಷನ್ಸ್ ನ ಕಲರ್ ಇಂದ ಮಾತ್ರ ಜನರೇಟ್ ಮಾಡಕ್ಕಾಗತ್ತೆ ಅಂತಲ್ಲ, ಈವನ್ ಟ್ಯೂನಿಂಗ್ ಫೋರ್ಕ್ ಇಂದ ಬೇರೆ ಬೇರೆ ಒಂದು ಮೆಥಡ್ ಇಂದ ನಾವು ಈ ವೈಬ್ರೇಷನ್ಸ್ ನ ಕ್ರಿಯೇಟ್ ಮಾಡ್ಬೋದು. Even you can create vibrations with your thoughts. ನಿಮ್ಮ ಆಲೋಚನಾ ಲಹರಿ ಇರುತ್ತಲ್ವಾ, ಅದರಿಂದನೂ ವೈಬ್ರೇಷನ್ಸ್ ನ ಕ್ರಿಯೇಟ್ ಮಾಡ್ಬೋದು. That is the power. So ನಿಮ್ಮ ಮೈಂಡಿಗೂ ನಿಮ್ಮ ಮೆದುಳಿಗೂ ಆ ಒಂದು ವೈಬ್ರೇಷನ್ಸ್ ನ ಕ್ರಿಯೇಟ್ ಮಾಡೋ ಶಕ್ತಿ ಇರುತ್ತೆ. ನೀವು ಕೆಲವೊಬ್ಬರ ಹತ್ರ ಹೋಗ್ತೀರಾ, ಏನು ಮಾತಾಡದೆ ಒಪ್ಕೊಂಡ್ಬಿಡ್ತೀರಾ because of their vibrations. ಇನ್ನು ಕೆಲವೊಬ್ಬರ ಹತ್ರ ಮಾತಾಡ್ತೀರಾ, ಮಾತಾಡ್ತಾ ಮಾತಾಡ್ತಾ ಇರಿಟೇಟ್ ಆಗ್ತೀರಾ, ಮಾತಾಡಕ್ ಇಷ್ಟಪಡಲ್ಲ. ಯಾಕೆ ಹೇಳು? Because their vibrations. Each ವೈಬ್ರೇಷನ್ಸ್ಗೆ ತನ್ನದೇ ಆದ ಒಂದು ಫ್ರೀಕ್ವೆನ್ಸಿ ಇರುತ್ತೆ, ಅದ್ರ ಪ್ರಕಾರನೇ ವರ್ಕ್ ಆಗ್ತಾ ಹೋಗುತ್ತೆ. So let's see how this vibration therapy we are introducing into the colour. ಈ ಕಲರ್ ಅಲ್ಲಿ ವೈಬ್ರೇಷನ್ಸ್ ಹೇಗ್ ಬರುತ್ತೆ? Okay, it's a simple non invasive 430 terahertz ಇಂದ 750 ಟೆರಾಹರ್ಟ್ಸ್ ಅಂದ್ರೆ ರೆಡ್ ಇಂದ ವೈಲೆಟ್ ಈ ಕಲರ್ಸ್ ನ ನಾವು ಯೂಸ್ ಮಾಡ್ತೀವಿ. ಟೋಟಲ್ ಆಗಿ 8 ಕಲರ್ಸ್, 7 ಕಲರ್ಸ್ ವಿಬ್ಗಯಾರ್ ಅಲ್ಲಿ ಬರುತ್ತೆ, plus red and grey. Totally 10 colours use ಮಾಡ್ತೀವಿ ನಾವು. ಸೊ ಈ ಒಂದು ಕಲರ್ಸ್ it depends, ನಮ್ಮ ಒಂದು ಫ್ರೀಕ್ವೆನ್ಸಿ ಮೇಲೆ ಡಿಪೆಂಡ್ ಆಗಿರುತ್ತೆ. ನಿನ್ನೆ ಕ್ಲಾಸಲ್ಲಿ ಅದನ್ನು ಹೇಳಿದ್ದೀನಿ. ಇದರಲ್ಲಿ ನಾವು ಯೂಸ್ ಮಾಡೋದು ಲೈಟ್ ವೇವ್ಸ್. ಬೇರೆ ಬೇರೆ ಫ್ರೀಕ್ವೆನ್ಸೀಸ್ ಇರುತ್ತೆ, ಬಟ್ ನಮಗೆ ಯೂಸ್ ಆಗೋದು ಒಂದು. ಓಕೆ, ಸೊ ಅದರಲ್ಲಿ ನಾವು ಯೂಸ್ ಮಾಡೋದು ಓನ್ಲಿ ವಿಸಿಬಲ್ ರೇಸ್, ಇದೊಂದು ಯೂಸ್ ಮಾಡ್ತೀವಿ. ಈ ರೇಡಿಯೋ ವೇವ್ಸ್ ಎಲ್ಲಿ ಯೂಸ್ ಮಾಡ್ತೀವಿ? We are using in the mobiles, mobile, satellite. ಅದೇ ತರ ಹೈಯರ್ ಫ್ರೀಕ್ವೆನ್ಸೀಸ್ ಇರುತ್ತೆ, ಅದನ್ನ ಮೆಡಿಕಲ್ ಅಲ್ಲಿ ಯೂಸ್ ಮಾಡ್ತೀವಿ, ಲೈಕ್ MRI, ultrasound, ಅದಕ್ಕೆಲ್ಲ. Got it?
ಇದು ದೈಹಿಕವಾಗಿ ವರ್ಕ್ ಆಗುತ್ತೆ, ಪ್ಲಸ್ ಮಾನಸಿಕವಾಗಿಯೂ ವರ್ಕ್ ಆಗುತ್ತೆ. So it's very easy. ಯಾರನ್ನಾದ್ರೂ ಮೆಂಟಲಿ ಎಮೋಷನಲ್ ಲೆವೆಲ್ ಇಂಬ್ಯಾಲೆನ್ಸ್ ಇತ್ತು, ಅದನ್ನ ನೀವು ಬ್ಯಾಲೆನ್ಸ್ ಮಾಡಬೇಕು ಅಂತಂದ್ರೆ ಡೆಫಿನೆಟ್ ಆಗಿ you can use these colours. Okay, and all these colours wonderful pain relief ಆಗಿ ಯೂಸ್ ಮಾಡ್ತಾರೆ. ಇನ್ಮೇಲೆ ಯಾರಾದ್ರೂ ಪೇನ್ ಕಿಲ್ಲರ್ ತಗೋಬೇಕು, ತಲೆನೋವಿದೆ, ಬಾಡಿಗೆ ಮೈಕೈ ನೋವಿದೆ ಅಂದ್ರೆ instead of that you can use, ನಾವು ಈ ಕಲರ್ ಥೆರಪಿ ಕ್ಲಾಸ್ ಅಲ್ಲಿ ಏನ್ ಹೇಳ್ತೀವಲ್ಲ ಆ ಕಲರ್ಸ್ ಯೂಸ್ ಮಾಡ್ಬೋದು, ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. So one more advantage of this colour therapy is ಚಿಕ್ಕವರಿಂದ ದೊಡ್ಡವರವರೆಗೂ ಎಲ್ಲರೂ ಯೂಸ್ ಮಾಡ್ಬೋದು, ಸೇಫ್ ಆಗಿ ಯೂಸ್ ಮಾಡ್ಬೋದು, and with just instruction from the healer. Clear? So ಈ ಒಂದು ಎನರ್ಜಿ ಹೀಲಿಂಗ್ ಅಂತ ಬಂದಾಗ ಒಂದು ನೆನ್ಪಿಟ್ಕೋಬೇಕು, ನೀವೇನ್ ಇವತ್ತು ಹ್ಯೂಮನ್ ಬಾಡಿ ನೋಡ್ತಾ ಇದ್ರಲ್ವಾ, ಆ ಹ್ಯೂಮನ್ ಬಾಡಿನಲ್ಲಿ ಎರಡು ತರ, ಒಂದು ಫಿಸಿಕಲ್ ಕಣ್ಣಿಗೆ ಕಾಣೋದು, ಇನ್ನೊಂದು invisible. Around this there is a aura, aura ಅಂತ ಕರಿತೀವಿ, ಆರಾ ಎನರ್ಜಿ ಅಂದ್ರೆ ನಿಮ್ಮ ಶರೀರದ ಸುತ್ತಮುತ್ತ around 2 to 3 feet depending upon your energy levels ನಿಮ್ಮ ಸುತ್ತ ಒಂದು ಆರಾ ಎನರ್ಜಿ ಇರುತ್ತೆ. ಇದನ್ನ ಸೈಂಟಿಫಿಕಲಿ ಪ್ರೂವ್ ಮಾಡಿದ್ದಾರೆ by using Kirlian photograph. So ಈ ಒಂದು ಇವತ್ತು ತುಂಬಾ ಜನ ನಾವು ಯಾರೋ ಗುರುಗಳ ಹತ್ರ ಹೋದ್ರೆ, ಹೀಲರ್ ಹತ್ರ ಹೋದ್ರೆ ವಾಸಿ ಆಗ್ತೀವಿ. ಹೇಗೆ ಅಂತಂದ್ರೆ ನಾವು ಅವ್ರ ಆರಕ್ಕೆ ಟಚ್ ಆದಾಗ ಎನರ್ಜಿ ಎಕ್ಸ್ಚೇಂಜ್ ಆಗುತ್ತೆ. ನೀವು ಯಾರನ್ನಾದ್ರೂ ವಾಸಿ ಮಾಡ್ಬೇಕು ಅಂತಂದ್ರೆ ಅವ್ರನ್ನ ಮುಟ್ಬೇಕಂತೇನಿಲ್ಲ, ಅವ್ರಿಗೆ ತಿನ್ನಿಸ್ಬೇಕಂತಾನೂ ಇಲ್ಲ. ವಿತಿನ್ 2 to 3 feet ಅಲ್ಲಿ ನೀವು ಅವ್ರನ್ನ ಕುಂದಿರ್ಸ್ಕೊಂಡು ಅವ್ರನ್ನ ಮಾತಾಡ್ಸಿದ್ರೆ ಸಾಕು, ಅವ್ರು ವಾಸಿ ಆಗ್ತಾರೆ. ಯಾಕೆ ಅಂದ್ರೆ it's a energy exchange. So ನಮ್ಮ ದೇಹದಕ್ಕೆ ಆ ಇವಾಗೆಲ್ಲ ನೋಡಿರ್ಬೋದು ನೀವು, ಆ ವೈಫೈ ಚಾರ್ಜರ್ಸ್ ಇರ್ತವೆ. ಮೊಬೈಲ್ ಕನೆಕ್ಟ್ ಮಾಡೋದೇ ಬೇಡ, ಸುಮ್ಮನೆ ಅದ್ರ ಪಕ್ಕ ಇಟ್ರೆ ಸಾಕು, ಅದು ದೂರದಲ್ಲೇ ಚಾರ್ಜ್ ಆಗ್ತಿರುತ್ತೆ. ಹೇಗ್ ಚಾರ್ಜ್ ಆಗುತ್ತೆ? Through wireless media the charger is transferring the electrical signal. ಅದೇ ತರ ನಿಮ್ಮ ದೇಹನೂ ಅಷ್ಟೆ, ಎನರ್ಜಿ ಇಂಟರ್ಚೇಂಜ್ ಆಗ್ತಾ ಇರುತ್ತೆ. ನಾವು ಹೀಲರ್ಸಿಗೆ ಹೋಗ್ಬಿಟ್ಟು, ಹಿಂದಿನ ಕಾಲದಲ್ಲಿ ಹೀಲರ್ಸ್ ಅಂದ್ರೆ ಸ್ವಾಮೀಜಿಗಳು, ತಾತನವರು, ಬುದ್ಧಿಯವರು, what ever ಬೇರೆ ಬೇರೆ ಹೆಸರಲ್ಲಿ ಕರಿತೀವಿ. ಅಲ್ಲಿಗೆ ಹೋದ್ರೆ ತಪ್ಪದೆ ಒಂದು ಕಾಣಿಕೆ ಇಟ್ಟು ಬರ್ತೀವಿ ನಾವು. ಎಲೆ ಅಡಿಕೆನಲ್ಲಿ 11 ರೂಪಾಯಿ, 21 ರೂಪಾಯಿ, 51 ರೂಪಾಯಿ, 101 ರೂಪಾಯಿ ಇಟ್ಟು ಬರ್ತೀರಲ್ವಾ? ಯಾಕೆ ಹೇಳಿ? Energy exchange. ತುಂಬಾ ಕಡೆ ನೋಡಿ ಫೀಸನ್ನ ಫೀಸ್ ಅಂತ ಇಡಲ್ಲ, ಏನಂತ ಹೇಳ್ತಾರೆ ಗೊತ್ತಾ? Energy exchange. That is the power of your body. ಹಾಗಾಗಿ ಯಾರೆಲ್ಲ ಹೀಲಿಂಗ್ ಮಾಡ್ತೀರ, ಇನ್ನೊಬ್ಬರನ್ನ ವಾಸಿ ಮಾಡ್ತೀರೋ, ನಿಮ್ಮೆಲ್ರಿಗೂ ಭಗವಂತ ಅದ್ಭುತವಾದ ಶಕ್ತಿ ಕೊಡ್ಲಿ. ನೀವ್ ಹೀಲರ್ ಆಗ್ಬೇಕಂದ್ರೆ ಮೊದಲನೇ ಕರ್ತವ್ಯ ನೀವೇನ್ ಮಾಡ್ಬೇಕು ಅಂತಂದ್ರೆ ಏನಾಗಿ, ನೀವು ಫಿಸಿಕಲಿ ಅಂಡ್ ಮೆಂಟಲಿ ಸ್ಟ್ರಾಂಗ್ ಆಗ್ಬೇಕು. Physically and mentally both. So ನಿಮ್ಮ ಹತ್ರ ಶಕ್ತಿ ಇದ್ರೆ ನೀವು ಇನ್ನೊಬ್ರಿಗೆ ಹಂಚ್ಬೋದು, ಇಲ್ಲಾಂದ್ರೆ ಆಗಲ್ಲ. ಸೊ ಹಾಗಾಗಿ ಇವತ್ತು ಯಾರೆಲ್ಲ ಕಲರ್ ಥೆರಪಿಗೆ ಜಾಯಿನ್ ಆಗಿದ್ರ, ಮುಂದಿನ ದಿನಗಳಲ್ಲಿ ಡೆಫಿನೆಟ್ ಆಗಿ ನೀವು ನೂರಾರು ಜನ ವಾಸಿ ಮಾಡ್ತೀರಾ ಕಲರ್ ಥೆರಪಿಯಿಂದ. ಸೊ ಆ ಕಲರ್ ಥೆರಪಿ ಮಾಡ್ಬೇಕಾದ್ರೆ ಅಫ್ಕೋರ್ಸ್ ಆ ಕಲರ್ ವೈಬ್ರೇಷನ್ ವೈಬ್ರೇಷನ್ ಹೇಗಾಗತ್ತೆ? ಫಾರ್ ಎಕ್ಸಾಂಪಲ್, ನಾನು ಒಂದು ರೆಡ್ ಡಾಟ್ ಇಡ್ತೀನಿ ಇಲ್ಲಿ. ರೆಡ್ ಡಾಟ್ ಯಾಕೆ ಇಟ್ಟಿದ್ದೇನೆ? Just reduce the lung dryness. Definite ಆಗಿ ಇಲ್ಲಿ ಲೈಟ್ ಇದೆ, ಈ ಲೈಟ್ ಮುಖಾಂತರ ಈ ರೆಡ್ ವೈಬ್ರೇಟ್ ಆಗ್ಬಿಟ್ಟು ಲಂಗ್ ಮೆರಿಡಿಯನ್ನ ಅದರಲ್ಲಿ ಇರ್ತಕ್ಕಂಥ ಡ್ರೈನೆಸ್ ನ ಕಮ್ಮಿ ಮಾಡುತ್ತೆ. ನಿಮ್ಮಲ್ಲಿ ಯಾರಿಗಾದ್ರೂ ಡ್ರೈ ಕಾಫ್ ಇತ್ತು, ಸ್ಕಿನ್ ಡ್ರೈನೆಸ್ ಇತ್ತು, ಇಚ್ಚಿಂಗ್ ಇತ್ತು ಅಂದ್ರೆ ಒಂದೇ ಡಾಟ್ ಸಾಕು. ಇದು ಒಂದೇ ಡಾಟ್ ಅಲ್ಲಿ ನಿಮ್ ಸ್ಕಿನ್ ಮಾಯಿಶ್ಚರ್ ಆಗುತ್ತೆ, ಲಂಗ್ ಡ್ರೈನೆಸ್ ಕಮ್ಮಿ ಆಗುತ್ತೆ, ಸ್ಕಿನ್ ರಿಂಕಲ್ಸ್ ಕಮ್ಮಿ ಆಗುತ್ತೆ. ದಿನ ಅರ್ಧ ಗಂಟೆ, ವಾರಕ್ಕೆ 3 ದಿನ 4 ದಿವಸ ಹಾಕ್ಬೋದು.
ಇದು ಹೇಗೆ ವರ್ಕ್ ಆಗುತ್ತೆ? It vibrates with colours, with light, vibration ಇಂದ. ಅಟ್ the same time ಇದರಿಂದನೂ ಮನುಷ್ಯ ವಾಸಿ ಆಗ್ತಾನೆ. ಪ್ಲಸ್ ಅವ್ರು ನಿಮ್ಮ ಹತ್ರ ಕುತ್ಕೊಂಡಿರ್ತಾರಲ್ಲ 2 to 3 feet ಒಳಗಡೆ, there also energy exchange. ಹಾಗಾಗಿ ನಿಮ್ಮ ಹತ್ರ ಎನರ್ಜಿ ಇತ್ತು ಅಂದ್ರೆ ಎನರ್ಜಿ ಕೊಡಿ, ಇಲ್ಲ ಅಂತಂದ್ರೆ ಏನ್ ಮಾಡ್ತೀರಾ, ಮೊಬೈಲ್ ಅಲ್ಲೇ ಕಳಿಸಿ, ನೀವೇ ಕಲರ್ ಹಾಕೊಳ್ಳಿ ಅಂತ. ಇವಾಗೆಲ್ಲ ಮೊಬೈಲ್ ಬಂದ್ಬಿಟ್ಟಿದೆ, ವಾಟ್ಸಪ್, ಟೆಲಿಗ್ರಾಮ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ನೀವೇ ಕಳಿಸ್ಬೋದು. ಸೊ ನಿಮ್ಗೆ ಒಂದು ಎಂಟಿ ಶೀಟ್ ಕೊಡ್ತೀವಿ. ಆ ಎಂಟಿ ಶೀಟ್ ಅಲ್ಲಿ ಕಲರ್ ಥೆರಪಿ ಪ್ರೋಟೋಕಾಲ್ಸ್ ಹೇಗ್ ಮಾಡೋದಂತ ಎಲ್ಲ ಇನ್ಸ್ಟ್ರಕ್ಷನ್ಸ್ ಎಲ್ಲ ಬರ್ದಿರ್ತೀವಿ, ನೀವು ಅದನ್ನ ಯೂಸ್ ಮಾಡ್ಬೋದು. ಓಕೆ, ಇಲ್ಲಿ ಮಾತ್ರ ಎನರ್ಜಿ ಎಕ್ಸ್ಚೇಂಜ್ ಆಗುತ್ತಾ? ಎಸ್, ಒಂದು ಫಿಸಿಕಲ್ ಆಗಿ ಎನರ್ಜಿ ಎಕ್ಸ್ಚೇಂಜ್ ಆಗುತ್ತೆ. ಈ ಒಂದು ನೀವು ನನ್ನಿಂದ ನೂರಾರು ಕಿಲೋಮೀಟರ್, ಸಾವಿರಾರು ಕಿಲೋಮೀಟರ್ ದೂರ ಕೂತ್ಕೊಂಡು ಕೇಳ್ತಾ ಇದ್ರ ಕ್ಲಾಸ್, ಇಲ್ಲಿನೂ ಎನರ್ಜಿ ಎಕ್ಸ್ಚೇಂಜ್ ಆಗುತ್ತೆ. ಪ್ರತಿ ಕ್ಲಾಸ್ ಆದ್ಮೇಲೆ ನಾನು minimum half an hour rest ಮಾಡ್ತೀನಿ, ರಿಲ್ಯಾಕ್ಸ್ ಆಗ್ತೀನಿ, ಮೆಡಿಟೇಟ್ ಮಾಡ್ತೀನಿ, ಜೀರೋ ಸ್ಟೇಟ್ ಮೆಡಿಟೇಷನ್ಗೆ ಹೋಗ್ತೀನಿ. ಯಾಕೆ ಗೊತ್ತಾ? ಆ ಕಣ್ಣಿರುತ್ತಲ್ವಾ, it's a so powerful. ಈ ಎನರ್ಜಿನ ಕಳಿಸುತ್ತೆ, ಎನರ್ಜಿನ ತಗೊಳತ್ತೆ ಅಂತ ಅದ್ಭುತವಾದ ಶಕ್ತಿ ಕಣ್ಣಿಗಿದೆ. ಹಾಗಾಗಿ ತುಂಬಾ ಸರಿ ಮಕ್ಕಳು ಆಚೆ ಫಂಕ್ಷನ್ಗೆ ಹೋಗ್ ಬಂದ್ರೆ ಮನೆಗ್ ಬಂದಾದ್ಮೇಲೆ ಅಮ್ಮಂದ್ರೆ ಏನ್ ಮಾಡ್ತಾರೆ, ದೃಷ್ಟಿ ತೆಗಿತಾರೆ, ಪೊರ್ಕೆನಲ್ಲಿ ತೆಗಿತಾರೆ, ಒಂದ್ ಬಟ್ಟೆನ, ಬಿಳಿ ಬಟ್ಟೆನ ಎಣ್ಣೆಲ್ಲ ಬಿಟ್ಟು ತೆಗಿತಾರೆ. ಯಾಕೆ ಅಂತಂದ್ರೆ ಸುಮಾರು ದೃಷ್ಟಿ ನಿಮ್ಮ ಮೈ ಮೇಲೆ ಬಿದ್ದಾಗ ಅದು ಎನರ್ಜಿ ಎಕ್ಸ್ಚೇಂಜ್ ಆಗಿರುತ್ತೆ. ಅದನ್ನ ಮತ್ತೆ ಕತ್ತರಿಸ್ಬೇಕು, ಬ್ರೇಕ್ ಮಾಡ್ಬೇಕು, ಮತ್ತೆ ಬಾಡಿನ ಕ್ಲೆನ್ಸ್ ಮಾಡ್ಬೇಕು. ಇದನ್ನ ಭೂತ ಶುದ್ಧಿ ಅಂತ ಕರೀತಾರೆ. ಅಗ್ನಿ ಒಂದು ಪಂಚಭೂತ ಅಲ್ವಾ, ಅದನ್ನು ಶುದ್ಧಿ ಮಾಡ್ಬೇಕು. ಶುದ್ಧಿ ಮಾಡೋದು ಹೇಗೆ ಅಂತಂದ್ರೆ ಏನಾಗಿ ನೀವು ಎಣ್ಣೆ ಬಟ್ಟೆನ ನಿವಾಳಿಸೋದ್ರಿಂದ ಶುದ್ಧಿ ಮಾಡ್ಬೋದು. ಹಾಗಾಗಿ ಎಲ್ರಿಗೂ ನಾನು ಹೇಳೋದಿಷ್ಟೇ, if you are ನೀವಾಗೆ ಈ ಒಂದು ವೃತ್ತಿನ ಚೂಸ್ ಮಾಡ್ಕೊಂಡಿದ್ರಿ ಅಂದ್ರೆ ಇದಕ್ಕೆ ಅರ್ಪಿತವಾಗಿರಿ. ಎನರ್ಜಿ ಬರುತ್ತೆ, ಎನರ್ಜಿ ಹೋಗುತ್ತೆ, ಎನರ್ಜಿ ಕೊಡ್ತೀರಿ, ಎನರ್ಜಿ ತಗೋತೀರಿ. This all game of energy. ಕಣ್ಣಿಗೆ ಯಾವ್ದು ಕಾಣಲ್ಲ, ಬಟ್ 10 ಜನ ಮಾತಾಡ್ಸ್ಮೇಲೆ ನಿಮ್ಗೆ ಸುಸ್ತು ಫೀಲ್ ಆಗುತ್ತೆ. ಇಲ್ಲ ಒಂದ್ 5 ಜನ ಮಾತಾಡ್ಸಿದ್ಮೇಲೆ ಎನರ್ಜಿ ಬರುತ್ತೆ.
You can see every interaction, every word energy ಕೊಡುತ್ತೆ. ಸೊ ಹಾಗಾಗಿ ಕಲರ್ ಮಾತ್ರ ಎನರ್ಜಿ ಕೊಡುತ್ತೆ ಅನ್ಕೋಬೇಡಿ. ಕಲರ್ ಜೊತೆಗೆ ಸುಮಾರು ಥಿಂಗ್ಸ್ ಇರುತ್ತೆ ಅರೌಂಡ್ ಅಸ್. ಯಾವ್ದೊಂದು ದೇವಸ್ಥಾನಕ್ಕೆ ಹೋಗಿ ಬಂದ್ರೆ ವಾಸಿ ಆಗ್ತೀರಾ, ಯಾರೊಬ್ಬ ಡಾಕ್ಟರ್ ಹತ್ರ ಹೋದ್ರೆ ವಾಸಿ ಆಗಿ ಬರ್ತೀರಾ. ಯಾಕೆ? It's the energy exchange. ಹಾಗಾಗಿ ಇಲ್ಲಿ we all discuss about the energy, nothing else. ಬರೀ ಶಕ್ತಿ ಬಗ್ಗೆನೇ ಡಿಸ್ಕಸ್ ಮಾಡ್ತೀವಿ ನಾವು. Got it? ಯಾವ ಶಕ್ತಿಗಳು ಯಾವ ರೂಪದಲ್ಲಿ ಇರುತ್ತೆ? ಕಾಣಿಸುತ್ತೆ ಕಣ್ಣಿಗೆ? ಕಾಣಿಸೋದಾದ್ರೆ ಹೇಗಿರುತ್ತೆ? Let me discuss that. ನಮ್ಮ ಹತ್ರ ಟೋಟಲ್ ಆಗಿ we are having totally 10 different energies. ಎಷ್ಟಿದೆ ಟೋಟಲ್ ಆಗಿ? 10 ಎನರ್ಜಿ ಇದೆ. ಆ 10 ಎನರ್ಜಿನಲ್ಲಿ 5 ಎನರ್ಜೀಸ್ is visible, ನಿಮ್ ಕಣ್ಣಿಗೆ ಕಾಣಿಸೋದು. ಇನ್ನು 5 ಎನರ್ಜಿ.